ಕೈಗಾ ಅಣು ವಿದ್ಯುತ್ ಸ್ಥಾವರದಲ್ಲಿ ಸ್ಥಳೀಯರಿಗೆ ಹೆಚ್ಚಿನ ಉದ್ಯೋಗ ನೀಡಿದ್ದೇವೆ ಎಂದು ಕೈಗಾ ಅಣು ವಿದ್ಯುತ್ ಸ್ಥಾವರದ ಸ್ಥಾನಿಕ ನಿರ್ದೇಶಕ ಬಿ. ವಿನೋದ್ ಕುಮಾರ್ ತಿಳಿಸಿದರು.
ಕೈಗಾದಲ್ಲಿ ಮಂಗಳವಾರ ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಕೈಗಾದ ಒಂದರಿಂದ ನಾಲ್ಕನೇ ಘಟಕದ ಒಟ್ಟು ಸಾವಿರದ ಐದುನೂರ ಎಂಬತ್ತೆರಡು ಹೊರಗುತ್ತಿಗೆ ನೌಕರರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಸಾವಿರದ ಮುನ್ನೂರ ಎಪ್ಪತ್ತೇಳು ಜನರು, ಅದರಲ್ಲಿ ಹದಿನಾರು ಕಿಲೋಮೀಟರ್ ಒಳಗಿನ ಒಂಬೈನೂರ ಮೂವತ್ಮೂರು ಸೇರಿದಂತೆ ಕರ್ನಾಟಕದ ಒಟ್ಟು ಸಾವಿರದ ನಾಲ್ಕುನೂರ ಅರವತ್ತು ಜನರಿಗೆ ಉದ್ಯೋಗ ನೀಡಲಾಗಿದೆ. ಕೈಗಾದ ಐದು ಮತ್ತು ಆರನೇ ಘಟಕದ ನಾಲ್ಕುನೂರ ಎಪ್ಪತ್ತೈದು ಹುದ್ದೆಗಳಲ್ಲಿ ಜಿಲ್ಲೆಯ ಎರಡ್ನೂರ ಇಪ್ಪತ್ನಾಲ್ಕು ಸೇರಿದಂತೆ ರಾಜ್ಯದ ಒಟ್ಟು ಎರಡ್ನೂರ ಎಪ್ಪತ್ತೊಂಬತ್ತು ಜನರಿಗೆ ಹೊರಗುತ್ತಿಗೆ ಆಧಾರದಲ್ಲಿ ಉದ್ಯೋಗ ನೀಡಲಾಗಿದೆ. ವಿವಿಧ ಗ್ರೂಪ್ಗಳ ಕಾಯಂ ನೌಕರರ ಸಾವಿರದ ಮುನ್ನೂರ ಎಂಟು ಹುದ್ದೆಗಳ ಪೈಕಿ ಬಿ ಮತ್ತು ಸಿ ಗ್ರೂಪ್ಗಳಲ್ಲಿ ನಾಲ್ಕುನೂರ ಎಂಬತ್ಮೂರು ಹಾಗೂ ಎ ಗ್ರೂಪ್ನಲ್ಲಿ ಶೇಕಡಾ ನಲವತ್ತಾರರಷ್ಟು ಕರ್ನಾಟಕ ರಾಜ್ಯದವರಿಗೆ ಉದ್ಯೋಗ ನೀಡಲಾಗಿದೆ ಎಂದರು. ಸ್ಥಾನಿಕ ನಿರ್ದೇಶಕ ಬಿ ವಿನೋದ್ ಕುಮಾರ್ ತಿಳಿಸಿದರು. ಈ ಪ್ರದೇಶದಲ್ಲಿ ಜನರ ಆರೋಗ್ಯದ ಬಗ್ಗೆ ಅಧ್ಯಯನ ನಡೆದಿದೆ. ವಿಕಿರಣದ ಪರಿಣಾಮ ಕಂಡಿಲ್ಲ. ಆದರೆ ಯಾವ ಕಾರಣಕ್ಕೆ ಕ್ಯಾನ್ಸರ್ ಬರುತ್ತಿದೆ ಎಂದು ಸ್ಪಷ್ಟ ನಿರ್ಧಾರಕ್ಕೆ ಬರಲು ಆಗಿಲ್ಲ. ಎಲ್ಲೆಡೆ ಜನರ ಜೀವನ ಶೈಲಿಯಿಂದ ಕ್ಯಾನ್ಸರ್ ಬರುತ್ತಿದೆ. ಕೈಗಾದ ಸುತ್ತಮುತ್ತಲಿನ ಪ್ರದೇಶದ ಜನರಿಗೆ ವಿಕಿರಣದಿಂದ ಕ್ಯಾನ್ಸರ್ ಆದ ಬಗ್ಗೆ ಪತ್ತೆಯಾಗಿಲ್ಲ ಎಂದು ತಿಳಿಸಿದರು.
A, Group B and Group C employees are there in Kaiga.
Number?
Group A employees is all over India.
Uh, myself Umed Yadav.
For the matter, all are all over India recruitment because it is a government P S U.
What are you, sir? Your designation? Ah, it's head corporate communications head.
And we have a Group B and C put together, we have around five ninety-five employees. Okay. And out of that, from Karnataka it is four hundred eighty-three.
Oh, corporate communications. Yes. Okay. Can I have your number? Yeah, it's nine four one Nine four one.
It amounts to eighty-one point three percentage.
double three five.
This is a number I am giving.
From Mumbai.
It can be verified and audited at any point of time.
Independent Environmental Survey Laboratory. They collect samples from water, crops, uh, meat shops, fish, everything, and they analyze it for any contamination, radioactive contamination if anything is present. Until date, in the last twenty-five, thirty years of Kaiga one, two, three, four operation, no increase or no change in that activity in any of these food items has been ever reported or noticed.
Canara plus news, Karwar.